ಹಾಂ, ಏನು ನೀರಾಕ್ಲಿಕ್ಕೆ ಬಂದದ ಗಿಡಕ್ಕೆ? ಇವತ್ತು ಸ್ವಲ್ಪ ಲೇಟ್ ಆಯ್ತಾ ಅಂತಲ್ಲ? ಹೌದಾ, ಅದೇ ನೈಟಿಯಲ್ಲೇ ಕಂಡಿತ್ತು, ಹಾಗೆ ಕೇಳಿದ್ದು, ಸ್ನಾನ ಆಗ್ಲಿಲ್ವಾ ಅಂತಲ್ಲ ಇವತ್ತು. ಇಲ್ಲದಿದ್ರೆ ನಿಮ್ಮದು ಬೇಗ ಅಲ್ಲ, ಬೆಳಿಗ್ಗೆ ಅಲ್ಲ ಅಲ್ಲ. ನಾನು ಇಲ್ಲಿ ಬಟ್ಟೆ ಆರಿಸ್ಲಿಕ್ಕೆ ಬರುವಾಗ ನಿಮ್ಮದು ಸಹ ಬಟ್ಟೆ ಆರಿಸಿ ಆಗ್ತಿತ್ತು, ಹಾಗೆ ಕೇಳಿದ್ದಷ್ಟೆ. ಎಂತ ಮಗಳು ಬಂದಿದ್ದಾಳ? ಅದೇ ನಿನ್ನೆ ಒಂದು ಕಾರು ಹೋದಾಗೆ ಕಂಡಿತ್ತು. ಹೌದಾ, ಹಾಂ ಹಾಂ. ಅಳಿಯ ಬಿಟ್ಟು ಹೋದದ್ದಾ? ಹೌದಾ, ಇನ್ನೆರಡು ದಿವಸ ಇದ್ದು ಹೋಗುದಾ ಅಂತ ಅಲ್ಲ? ಹಾಂ, ಫಾರಿನಿಗೆ ಹೋಗುದಾ ಅಳಿಯ? ಮತ್ತೆ ಇವಳು ಹಾಂ ವೀಸಾ ಬರಲಿಲ್ಲ? ಮದುವೆ ಮುಂಚೆ ಎಂಥದೋ ರಿಜಿಸ್ಟ್ರಿ ಎಲ್ಲ ಮಾಡಿ ಅಂತೆಲ್ಲ ಹಾಕಿದಾಗಿತ್ತು, ಇನ್ನೂ ಸಹ ಸಿಗ್ಲಿಲ್ಲ ವೀಸಾ? ಓ, ನಿಮಗೆ ಸಹ ಸಿಗದಾಗ್ತದಲ್ಲ. ಲೇಟಾ? ಹೌದಾ, ಹಾಗಾದ್ರೆ ಇವತ್ತು ತಿಂಡಿ ಸಹ ಲೇಟಾ ಅಂತಲ್ಲ, ಮಗಳು ಇದ್ದದ್ದೇ ಲೇಟ್ ಅಲ್ಲ. ಹೌದಾ, ತಿಂಡಿ ಆಯ್ತಾ? ಓ, ಮತ್ತೆ ಇನ್ನೂ ಫ್ರೆಂಡ್ಸ್ಗಳೊಟ್ಟಿಗೆಲ್ಲ ಹೋಗ್ಬೋದು ಅವಳಿಗೆ, ಒಂದು ಸ್ವಲ್ಪ ಸಮಯ ಇಲ್ಲೇ ಇರ್ತಾಳಲ್ಲ ಇನ್ನು ವೀಸಾ ಬರುವಲ್ಲಿವರೆಗೆ. ಕೆಲಸ ಸಹ ಬಿಟ್ಟಿದ್ದಾಳಲ್ಲ, ಮತ್ತೆ ಹೀಗಾಗ್ತದೆ ಅಂತ ಗೊತ್ತಿದ್ರೆ ಕೆಲಸ ಮತ್ತೆ ಬಿಡ್ಬೋದಿತ್ತಲ್ಲ. ಪಾಪ ಫಾರಿನಿಗೆ ಹೋಗುದು ಅಂತ ಹೇಳಿ ಹುಡುಗಿ ಖುಷಿಯಲ್ಲಿದ್ಲು. ಅದೇ ನಮ್ಮ ಮನೆಗೆ ಮದುವೆ ಹೇಳಿಕೆಲ್ಲ ಕೊಡ್ಲಿಕ್ಕೆ ಬರುವಾಗ ಬಾರಿ aunty ನಾನಿನ್ನು ಲಂಡನು ಅಂತ ಹೇಳಿದ್ಲು. ಹೌದಾ, ನಾನು ಎನ್ಸಿದೆ ಇನ್ನೊಮ್ಮೆ ಬರುವಾಗ ಚಾಕ್ಲೇಟೇ ತಂದಾಳು ಲಂಡನಿಂದ ಅಂತ. ಎಲ್ಲಿದ್ದ ಇವಳು, ಊರಲ್ಲೇ ಇದ್ದಾಳೆ. ಪಾಪ ನಾನು ಸುಮ್ಮನೆ ತಮಾಷೆ ಮಾಡಿದ್ದಾಯ್ತಾ, ನೀವೆಂತ ಅಂದುಕೊಳ್ಬೇಡ ಇನ್ನು. ಆಯ್ತಾ? ಹಾಗೆ ಮತ್ತೆ ನಿಮ್ಮ ಅತ್ತೆಗೆ ಮಂಡಿ ನೋವು ಕಡಿಮೆ ಆಯ್ತಾ? ಇಲ್ವಾ? ಅದು ನನ್ನ ಪೈಕಿಯಲ್ಲಿ ಒಬ್ರು ಇದ್ದಾರೆ, ಅವರು ಹೀಗೆ ಎಣ್ಣೆಲ್ಲ ಉಜ್ತಾರೆ ಕಾಲಿಗೆಲ್ಲ. ಬೇಕಾದ್ರೆ ನಾನು ಅವರ ನಂಬರ್ ಕೊಡ್ತೇನೆ ನಿಮಗೆ, ನೀವು ಒಮ್ಮೆ ಹೋಗ್ಬೋದು ಅಲ್ಲಿಗೆ. ಹೌದು, ಇಲ್ಲದಿದ್ರೆ ನಿತ್ಯ ಮಂಡಿ ನೋವು ಅಂತ ಮೇಲೆ ಸಹ ಹತ್ತಿಕೊಂಡು ಬರ್ಲಿಕ್ಕಾಗುದಿಲ್ಲ. ನಿಮ್ಮ ಗಿಡ ಎಲ್ಲ ಇಲ್ಲಿ ಟ್ಯಾರೆಸಲ್ಲೇ ಇರುವುದಲ್ಲ ಮತ್ತೆ. ಹೌದು, ನಿಮ್ಮ ಅತ್ತೆಗೆ ಭಾರಿ ಪ್ರೀತಿಯಪ್ಪ, ನಾವು ಮೊದಲೇ ನೋಡಿದವರಲ್ಲ. ಹೌದು, ಈಗ ಪ್ರಾಯ ಆಯ್ತು ಅವರಿಗೆ. ಅದೇ ಹಾಗೆ. ಮತ್ತೆ ಇನ್ನು ಮಗಳ ವೀಸಾ ಬರುವಾಗ ನಿಮಗೆ ಸಹ ವೀಸಕ್ಕೆ ಈಗಲೇ ಹಾಕಿದ್ರು, ಅವಳ ವೀಸಾ ಬರುವಾಗ ನಿಮ್ಮದು ಸಹ ವೀಸಾ ಬಂದಿತ್ತು. ನಿಮ್ಮದು ಪಾಸ್ಪೋರ್ಟ್ ಎಲ್ಲ ಉಂಟಲ್ಲ, ನಿಮಗೆ ಸಹ ಅವಳೊಟ್ಟಿಗೆ ಲಂಡನ್ನಿಗೆ ಹೋಗ್ಬೋದು. ಹೌದು, ಲಂಡನ್ ಲಂಡನ್ ಅಂತ ಹೇಳ್ತಿದ್ಲು ಪಾಪ, ಸಣ್ಣದಿರ್ಬೇಕಿದ್ಲೆ ಹುಡುಗಿ. ಖುಷಿಯಾಗಿತ್ತಪ್ಪ ಪಾಪ ವೀಸಾ ಬರುದು ಲೇಟ್ ಅಂತ ಹೇಳುವಾಗ. ಹೊಸ್ತಲ್ಲ ಮದುವೆ ಆದದ್ದು. ಮತ್ತೆ ಅವನು ಯಾವಾಗ ಹೋಗುದು? ಏರ್ಪೋರ್ಟಿಗೆ ಇವಳು ಹೋಗುದಿಲ್ವಾ ಬಿಡ್ಲಿಕ್ಕೆ? ನಾಳೆಯಾ? ಹಾ, ಲಗೇಜ್ ಇಡ್ಲಿಕ್ಕೆ ಬಂದದ್ದ ಹಾಗೆ.
ಅವಳದ್ದು ತಿಂಡಿ ಆಯ್ತಾ? ಇಲ್ವಾ? ಈಗಿನ ಮಕ್ಕಳಿಗೆ ಎಲ್ಲಿ ಬೇಕು? ಪಿಜ್ಜಾ ತರಿಸಿ ಹೇಳು ಅವಳೀಗ, ಡಾಮಿನೋಸಿನವ ಈಗ ಕೊಟ್ಟು ಹೋಗ್ಬೋದು ಇನ್ನು ಅಲ್ಲ. ಹಾ, ಬಂದ್ಲು ನೋಡಿ ಹಲ್ಲುಜ್ಜಿಕೊಂಡು. ಏನ ಗಮ್ಮತ್ತ ಅತ್ತೆ ಮನೆಯಲ್ಲಿ ಎಲ್ಲ? ಹೌದಾ? ಇನ್ನೆಲ್ಲಿ 2 ದಿವಸ ಇದ್ದದ್ದಲ್ಲ ನೀನು, ಇನ್ನಿಲ್ಲಿಯೇ ವೀಸಾ ಬರುವಲ್ಲಿವರೆಗೆ ಅಲ್ಲ. ನೋಡ ನಿನ್ನ ಕರಿಮಣಿ ಹಾಕ್ಲಿಲ್ಲ. ಎಂತ ಸಣ್ಣ ಸಣ್ಣದೆಲ್ಲ ಮಾರ್ಕೆಟಲ್ಲಿ ಚಂದ ಚಂದದ್ದೆಲ್ಲ ಸಿಗ್ತದೆ, ಹಾಕುದಪ್ಪ ಸ್ಟೈಲಾಗಿ ಹುಡುಗಿಗೆ. ನೀವಾದರೂ ಹೇಳ್ಬಾರ್ದ? ಹಾಗೆಲ್ಲ ಎಂತ ಹುಡುಗಿಯರೊಂದು ಸಣ್ಣ ಕರಿಮಣಿ ಆದರೂ ಹಾಕ್ಬೇಕಪ್ಪ ಮದುವೆ ಆದ ನಂತರ. ಹೌದು, ಹೀಗೆ ಹೋಗಿದ್ರೆ ಎಂತ ಚಂದ. ನೋಡಿದವ್ರು ಹೇಳಾರು, ಅವರು ಭಾರಿ ಸಂಪ್ರದಾಯಸ್ಥರು, ಮಗಳು ಕರಿಮಣಿ ಹಾಕದೆ ತಿರುಗಿದಾಳೆ ಅಂತ. ಅಲ್ಲ, ನಾನು ಹೇಳಿದ್ದು ಬೇಸರ ಮಾಡಿಕೊಳ್ಬೇಡಿ, ಮತ್ತೆ ಈಗಿನ ಮಕ್ಕಳೆಲ್ಲ ಹಾಗೆ. ಹೌದು. ಹೌದು, ನಿನ್ನೆ ಸ್ವಲ್ಪ ಮೋಡ ಇತ್ತು, ಮತ್ತೆ ಇವತ್ತು ಇನ್ನು ಮಳೆ ಬಂದರೆ ನನಗೆ ಅಂಗಳಕ್ಕೆ ಓಡಿ ತರಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ನಾನು ಇಲ್ಲಿಯೇ ಬಟ್ಟೆ ಆರಿಸ್ಲಿಕ್ಕೆ ಬಂದದ್ದು ಇವತ್ತು. ಹೌದಪ್ಪ, ಅದೇ ಮಕ್ಕಳದ್ದೆಲ್ಲ ಇತ್ತು, ಸಣ್ಣ ಸಣ್ಣ ಬಟ್ಟೆ ಎಲ್ಲ ಹಾರಿದ್ರು ಗೊತ್ತಾಗುದಿಲ್ಲ. ಹಾಗೆ ನಾನು ಮತ್ತೆ ಮೇಲೆ ಹಾಕು, ಇನ್ನು ರಗಳೆ ಬೇಡ ಅಂತ ಇಲ್ಲಿಗೆ ಬಂದದ್ದು. ಹೌದು, ಹಾಂ ಆಯಿತು. ನನಗಿನ್ನೊಂದು ಎರಡು ಬಟ್ಟೆ ಆರಿಸ್ಲಿಕ್ಕಿರೋದು. ನಿಮ್ಮದು ನೀರು ಹಾಕಿ ಆಯ್ತಾ ಅಂತ ಗಿಡಕ್ಕೆ? ನಾನು ಮಾತಾಡಿಯೇ ಬಾಕಿ, ನೀವು ಮಾತಾಡಿಕೊಂಡು ಬೇಗ ಕೆಲಸ ಮುಗಿಸಿದ್ರಿ. ಮತ್ತೆ ನಾನು ಇವರಲ್ಲಿ ಹೇಳಲಿಕ್ಕುಂಟು, ಆಚೆ ಮನೆಯವರು ಮೊದಲಿಂದಲೇ ಚಾಲು ಅಂತೇಳಿ ಅಲ್ಲ. ಸರಿ ಸರಿ, ನೀವು ಹೋಗಿ ಆಯಿತು. ನನಗೆ ಇನ್ನೊಂದು ಎರಡು ಬಟ್ಟೆ ಇರುದು, ಎರಡು ಆರಿಸಿ ನಾನು ಸಹ ಹೋಗ್ತೇನೆ. ಕಾಣುವ ಆಯ್ತಾ? ಕಾಣುವನ, ನಮ್ಮನ್ನೆಲ್ಲ ಮರಿಬೇಡ ಇನ್ನು, ಇಲ್ಲೇ ಇರ್ತೇನೆ, ಬಂದು ಮಾತಾಡಿ ಸಾಗಾಗ ಆಯ್ತಾ? ಸರಿ, ಕಾಣುವ, ಆಯ್ತಾಯ್ತು.